Hi friends, welcome back to Jyothiram Kannada vlogs and recipes. ಇವತ್ತು ಗುರುವಾರ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬೆಳಿಗ್ಗೆನೆ ನೋಡಿ, ನಮ್ಮನೆ ಹತ್ರ ಇರೋದು ಸಾಯಿಬಾಬಾ ದೇವಸ್ಥಾನ, ನಾನು ಅಲ್ಲಿಗೆ ಬಂದಿದ್ದೀನಿ. ತುಂಬ ದಿನ ಆಗಿತ್ತು, ಬರೋಕ್ಕಾಗೇ ಇರಲಿಲ್ಲ. ಇವತ್ತು ಟೈಮ್ ಆಯಿತು ಅಂತ ಬಂದೆ. ಗುರುವಾರ ಇವತ್ತು ಬೆಳಿಗ್ಗೆನೆ ಬಂದಿದ್ದೀನಿ. ಸ್ವಲ್ಪನೇ ವಿಡಿಯೋ ಮಾಡಿದೆ, ಜಾಸ್ತಿ ವಿಡಿಯೋ ಮಾಡಲಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡಿದೆ. ಅಲ್ಲೆಲ್ಲ ಫೋನ್ ಅಲೋ ಇಲ್ಲ, ಫೋಟೋ ಎಲ್ಲ ತೆಗೆದ್ರೆ ಬೈತಾರೆ, ಅದಕ್ಕೆ ಅವ್ರಿಗೆ ಕಾಣಿಸ್ದೇ ಇರೋ ಥರ ಸ್ವಲ್ಪ ಮಾತ್ರ ವಿಡಿಯೋ ಮಾಡಿದ್ದೀನಿ. ಇವಾಗ ದೇವ್ರ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀನಿ. ಕುತ್ಕೊಂಡು ಆಮೇಲೆ ಹೋಗ್ತೀನಿ. ಹೋಗಿ ಮನೆಗೆ ಹೋದ್ಮೇಲೆ ಡೈಲಿ ವ್ಲಾಗ್ ಮನೇಲಿ ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಕುತ್ಕೊಂಡಿದ್ದೀನಿ ನಾನು. ಇದು ಗುರುವಾರದ ವ್ಲಾಗು. ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಅಷ್ಟೇ ವಿಡಿಯೋ ಮಾಡಿದೆ. ಈ ದೇವಸ್ಥಾನದ್ದು ಈ ಕ್ಲಿಪ್ಪಿಂಗ್ ಆದಮೇಲೆ ನೆಕ್ಸ್ಟ್ ನಿಮಗೆ ಎಸ್ಟರ್ಡೇದು ಬರುತ್ತೆ, ಬುಧವಾರದ ಕ್ಲಿಪ್ಪಿಂಗ್ ಬರುತ್ತೆ. ನಾನು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ. ಇದ್ರ ಜೊತೆನೇ ನಾನು ಬುಧವಾರದ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮಗೆ ಏನೇ ಒಂದು ಕ್ವಶನ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಕೇಳಿ. ನೋಡಿ, ಇವಾಗ ಪ್ರಸಾದ ಕೊಟ್ಟರು, ನಾನು ತಗೊಂಡು ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಕಾಪಿ ರೈಟಿಂಗ್ ಬರಬಾರ್ದಲ್ಲ ಅದಕ್ಕೋಸ್ಕರ. ಈ ವಿಡಿಯೋ ಆದಮೇಲೆ ನಾನು ಎಸ್ಟರ್ಡೇ ವ್ಲಾಗ್ ಏನು ಡೈಲಿ ವಿಡಿಯೋ ಇದೆ ಅದನ್ನು ನಾನು ಆ್ಯಡ್ ಮಾಡ್ತೀನಿ ಇದ್ರ ಜೊತೆ. ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮದೇನೇ ಕ್ವಶನ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಹೇಳಿ. ಇದರಲ್ಲಿ ಏನಾದರೂ ತಪ್ಪಿದ್ರೂ ಕೂಡ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಇದನ್ನು ಸರಿ ಮಾಡ್ಕೊಳ್ತೀನಿ. ಇವಾಗ ಪ್ರಸಾದ ತಗೊಂಡು ಬಂದೆ. ಇಲ್ಲಿ ತುಳಸಿ ಕಟ್ಟೆ ಇದೆ. ಇವಾಗ ಇದಕ್ಕೆ ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ನಾನು ಮನೆಗೆ ಹೋಗ್ತೀನಿ. ಯಾವಾಗಲೂ ಬಾಬಾ ದೇವಸ್ಥಾನಕ್ಕೆ ಬಂದರೆ ನಾನಿಲ್ಲಿ ಮೂರು ಸುತ್ತ ಹಾಕ್ಬಿಟ್ಟು ಹೋಗ್ತೀನಿ. ಇದ್ರ ಪಕ್ಕದಲ್ಲೇ ಶಿವನ ದೇವಸ್ಥಾನ ಕೂಡ ಇದೆ. ನನಗೆ ಅಲ್ಲಿ ಹೋಗಲಿಲ್ಲ, ನಾನು ಅಲ್ಲಿ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಇಲ್ಲಿ ಮಾತ್ರ ಹೋಗ್ಬಿಟ್ಟು ಬಂದೆ, ಸ್ವಲ್ಪ ಕೆಲಸ ಇತ್ತು. ನೋಡಿ, ಇವಾಗ ಮೂರು ಸುತ್ತ ಆಯಿತು. ಇವಾಗ ನಾನು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ದೇವಸ್ಥಾನದಲ್ಲಿ ನಾನು ಇಷ್ಟೇ ವಿಡಿಯೋ ಮಾಡಿದ್ದು. ಇದಾದಮೇಲೆ ನಿಮಗೆ ಮನೇದು ವಿಡಿಯೋ ಬರುತ್ತೆ ಎಸ್ಟರ್ಡೇದು, ನೋಡಿ ಸಪೋರ್ಟ್ ಮಾಡಿ. Okay friends,
light ಹಾಕೊಡಿ ಮನೆಗೆ.
ನೀರು ತಗೊಂಬ.
ಐತಲ್ಲಮ್ಮ ನೀರು. ಕೆಳಗಡೆಯಿಂದ ಎತ್ತರ.
ತರಕಾರಿ ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು ನೋಡಿ. ತರಕಾರಿ ಸಾಂಬಾರು ಮಾಡ್ತಾ ಇದ್ದೀನಿ. ಯಾಕೋ ಲೈಟ್ ಆರ್ಸ್ದೆ? ಹೀರೆಕಾಯಿ, ಬೀನ್ಸು, ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ, ಮೊಳಕೆ ಕಟ್ಟಿರೋ ಹೆಸರು ಕಾಳು, ಕಡಲೆಕಾಳು ಇದಿಷ್ಟು ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ತರಕಾರಿ ತರಕಾರಿ ಇರಲಿಲ್ಲ, ತರಕಾರಿ ತಗೊಂಡು ಬಂದೆ ಹೋಗಿ. ಹಂಗೆ ತಗೊಂಬರೋವಾಗ ದ್ರಾಕ್ಷಿ ತಗೊಂಡು ಬಂದೆ. ಬಿಡಿಸಿರೋದು ದ್ರಾಕ್ಷಿ ಕೆ ಜಿ ಐವತ್ತು ರೂಪಾಯಿ ಅಂತ ಹೇಳಿದ್ರು, ಗೊನೆ ಒಳಗಿರೋದು ನೂರು ರೂಪಾಯಿ ಅಂತೆ. ನಾನು ಬಿಡಿಸಿರೋದು ತಗೊಂಡು ಬಂದೆ ಐವತ್ತು ರೂಪಾಯಿ ಕೆ ಜಿಗೆ.
ಬಿಸಾಕ್ಲಾ ಇದು?
ಬಿಸಾಕ್. ಆಮೇಲೆ ಮೀಶೋಯಿಂದ ಒಂದು ಡ್ರೆಸ್ ತರಿಸಿದ್ದೀನಿ, ತೋರಿಸ್ತೀನಿ ರೀ ನಿಮಗೆ. ನನ್ನ ಮಗಳು ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾಳೆ, ಅವಳು ಡ್ಯಾನ್ಸ್ಗೆ ಅಂತ ತರಿಸಿರೋದು. ಇರಿ ತೋರಿಸ್ತೀನಿ ನಿಮಗೆ.
ಕತ್ತಿರ್ತಾರ ಕಣೆ.
ಚೆನ್ನಾಗಿದೆಯಾ? Pink colour, dark pink colour sleeves.
ನೋಡಿ, ಚೆನ್ನಾಗಿದೆ. ಮೀಶೋನಲ್ಲಿ ತರಿಸಿದ್ದು, ಮೀಶೋದಲ್ಲಿ ತಗೋ ತರಿಸಿದ್ದು ಬಟ್ಟೆ ಚೆನ್ನಾಗಿದೆ ತುಂಬ. ಇದು ಹಾಕ್ಕೊಂಡು ಇದ್ರ ಇದನ್ನ ಹಾಕ್ಕೊಂಡು ಇದ್ರ ಕೆಳಗೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಡ್ಯಾನ್ಸ್, ಸರಸ್ವತಿ ಪೂಜೆಗೆ ಡ್ಯಾನ್ಸ್ಗೆ ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕ್ಕೊಬೇಕು ಅಂತ ಲಿಂಕ್ ಕಳಿಸಿದ್ರು, ಇದೇ ಡ್ರೆಸ್ ಬೇಕಂತ.
ಅಯ್ಯೋ, ಫೇರ್ವೆಲ್ ಫೇರ್ವೆಲ್.
ಅದಕ್ಕೆ ತರಿಸಿದ್ದೀನಿ. ಚೆನ್ನಾಗಿದೆ. Two fifty rupees. Quality ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ. ನಿಮಗೆ ಬೇಕಾದರೆ ನೀವು ತಗೊಳ್ಳಿ. ಇದೇನೋ ಲಕ್ನೋವಿ ಲಕ್ನೋದಂತೆ ಡ್ರೆಸ್, ಗೊತ್ತಿಲ್ಲ ನನಗೆ. ಲಿಂಕ್ ಕಳಿಸಿದ್ರು ಸ್ಕೂಲಿಂದ, ಅದಕ್ಕೆ ತರಿಸಿದ್ದೀನಿ. ಕೊಡೋ. ಆಮೇಲೆ ಬರ್ತಾ ಎರಡು ಮಾವಿನಕಾಯಿ ತಗೊಂಡು ಬಂದೆ ನೋಡಿ. ನನ್ನ ಮಗಳಿಗೆ ಮಾವಿನಕಾಯಿ ಅಂದರೆ ಇಷ್ಟ, ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕ್ಕೆ ಎರಡು ಮಾವಿನಕಾಯಿ ತಂದಿದ್ದೀನಿ.
ಹಾಂ, ನನಗೆ ಇಷ್ಟ ಇಲ್ವಾ? ಫಸ್ಟು ಫಸ್ಟು ಓನರ್ ನಿಂಗಿಷ್ಟ. ನಾವು
ನನ್ನ ಮಗ ಮಾತಾಡ್ತಾವನ ಹಿಂದೆಗಡೆ. ನಾನಂತೂ ಎಷ್ಟು ಮಾವಿನಕಾಯಿ ತಿಂತಾ ಇದ್ದೆ ಅಂದರೆ ಉಪ್ಪು ಬೇಡ ಖಾರ ಬೇಡ ಹಂಗೆ ತಿಂತಾ ಇದ್ದೆ. ಎಷ್ಟು ಹುಳಿ ಇದ್ರೂ ತಿಂತಾ ಇದ್ದೆ. ಇವಾಗ ತಿನ್ನಕ್ಕಾಗಲ್ಲ, ಡಾಕ್ಟ್ರು ಬೈದಿದ್ದಾರೆ ತಿನ್ನಬಾರ್ದಂತ.
ಡಾಕ್ಟ್ರ್ ಬೈದ್ರು.
ಜಾಸ್ತಿ ಉಪ್ಪು ಖಾರ ತಿನ್ನಬಾರ್ದು, ಮಾವಿನಕಾಯಿ ಅಂತೂ ಮುಟ್ಲೇ ಬೇಡ ಅಂತ ಹೇಳಿದ್ದಾರೆ. ಮಾವಿನಕಾಯಿ ಎಷ್ಟು ತಿಂತಾ ಇದೆ ಅಂದರೆ ಸಖತ್ ಇಷ್ಟ. ಈಗಲೂ ನೋಡಿದ್ರೆ ಬಾಯಲ್ಲಿ ನೀರು ಬರ್ತೈತೆ, ಆದರೆ ತಿನ್ನೋ ಹಾಗಿಲ್ಲ. ಡಾಕ್ಟ್ರ್ ಹೇಳಿದ್ದಾರೆ ಮಾವಿನಕಾಯಿ ತಿನ್ನೋ ಹಂಗಿಲ್ಲ. ನಾನು ಏನು ಮಾಡೋಕ್ಕಾಗಲ್ಲ. ಸಖತ್ ಮಾವಿನಕಾಯಿ ತಿಂದಿದ್ದೀನಿ. ಎಷ್ಟು ಮಾವಿನಕಾಯಿ ತಿಂದಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ. ಉಪ್ಪು ಖಾರ ಹಾಕ್ಕೊಂಡು ಮಾವಿನಕಾಯಿ ತಿಂತಾಯಿದ್ರೆ ಊಟನೇ ತಿನ್ನಲ್ಲ ನಾನು. ಅಷ್ಟು ಮಾವಿನಕಾಯಿ ತಿಂದು ತಿಂದು ಆಮೇಲೆ ಪ್ರಾಬ್ಲಮ್ ಆಗೋಯ್ತು ಜಾಸ್ತಿ. ಆಮೇಲೆ ಡಾಕ್ಟ್ರ್ ಹೇಳಿದ್ರು ಲೈಫಲ್ಲಿ ಮಾವಿನಕಾಯಿ ತಿನ್ನಬಾರ್ದು ಅಂತ, ಅದಕ್ಕೆ ತಿಂತಾ ಇಲ್ಲ. ಎರಡೇ ಎರಡು ತಂದಿದ್ದೀನಿ, ನನ್ನ ಮಗಳಿಗೊಂದು ನನ್ನ ಮಗನಿಗೊಂದು, ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕ್ಕೆ. ಏಯ್ ಮಡ್ಗಲ್ಲಿ ಅವಳು ಬರಲಿ, ಇಬ್ಬರು ಒಂದೇ ಸತಿ ತಿನ್ರಿ. ಹ್ಞೂ ನೋಡಿ, ಆ ಕ್ರೀಮ್ ತೋರಿಸಿದ್ನಲ್ಲ ನಿಮಗೆ, wow day cream ten in one, ಎಷ್ಟೊಂದು ಕಮ್ಮಿ ಆಗಿದೆ ನೋಡಿ. ಎಲ್ಲ ಡಾರ್ಕ್ ಆಗಿತ್ತು, ಇವಾಗ ಲೈಟ್ ಕಲರ್ ಆಗಿದೆ. ಚೆನ್ನಾಗಿದೆ ಕ್ರೀಮ್, ಎಲ್ಲ ಕಮ್ಮಿ ಆಗ್ತಾ ಐತೆ. ಇವಾಗ ಸಾಂಬಾರು ಮಾಡಿ ಊಟ ಮಾಡಬೇಕು. ಬೆಳಿಗ್ಗೆ ಚಪಾತಿ ಕುಂಬಳಕಾಯಿ ಗೊಜ್ಜಿತ್ತು. ಇವಾಗ ಇದು ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು. ಏನು ತರಕಾರಿ ತಗೊಳ್ಳೋದು, ಎಷ್ಟು ರೇಟ್ ಆಗಿದೆ ಎಲ್ಲ. ಇವಾಗ ಸ್ವಲ್ಪ ಟೊಮೊಟೊ ಬೆಲೆ ಕಮ್ಮಿ ಆಗಿದೆ, ಈರುಳ್ಳಿ ಬೆಲೆ ಕಮ್ಮಿ ಆಗಿದೆ. ಸಾಂಬಾರು ಮಾಡಿ ಊಟ ಮಾಡಬೇಕು. ನನ್ನ ಮಗಳು ಎಕ್ಸಾಮ್ ಬರೆಯಕ್ಕೆ ಹೋಗಿದ್ದಾಳೆ, ಬಂದಮೇಲೆ ಕೊಡಬೇಕು. ದೊಡ್ಡ ಎಸ್ ಬೇಕು ಅಂತ ಹೇಳಿದ್ಲು, ಸೈಜು ಎಸ್ ಸೈಜ್ ಬೇಕು ಅಂದ್ಲು. ನಾನು ನಾನು ಎಕ್ಸೆಲ್ ತರಿಸಿದ್ದೀನಿ, ನನಗೂ ಆಗಲಿ ಅಂತ. ಅವಳು ಒಂದು ದಿವಸ ಡ್ಯಾನ್ಸ್ ಇಕ್ಕೊಂಡು ಹೋದ್ಮೇಲೆ ನೆಕ್ಸ್ಟ್ ನಾನು ತಾನೇ ಇಕ್ಕೊಬೇಕು, ಅದಕ್ಕೆ ನನ್ನ ಸೈಜೇ ತರಿಸ್ಬಿಟ್ಟಿದ್ದೀನಿ. ಅವಳಿಗಾಗುತ್ತಾ ಅಂತ ನೋಡಬೇಕು. ಡ್ಯಾನ್ಸ್ಗೆ ಕೊಟ್ಬಿಟ್ಟು ಆಮೇಲೆ ನಾನು ಹಾಕ್ಕೊಳ್ತೀನಿ ಅದನ್ನು. ನನ್ನ ಬ್ಯಾಗ್ ನನ್ನ ಬ್ಯಾಗಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಒಂದು ಸತಿ ವಿಡಿಯೋ ಮಾಡ್ತೀನಿ. ಇದು ಎಲ್ಲರೂ ವ್ಯಾನಿಟಿ ಬ್ಯಾಗ್ ಇಟ್ಕೊಂಡಿರ್ತಾರೆ, ನಾನು ನೋಡಿ ಈ ಬ್ಯಾಗ್ ಇಟ್ಕೊಂಡಿದ್ದೀನಿ, ನಂದು ಬ್ಯಾಗ್.
ಮೊನ್ನೆ ರೂಮ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಅಷ್ಟು ಬೇಡದೇ ಇರೋ ಬಟ್ಟೆ ಎಲ್ಲ ಇಲ್ಲಿ ಇಟ್ಟಿದ್ದೀವಿ ನೋಡಿ. ಎಲ್ಲ ಚಿಕ್ಕದಾಗಿರೋದು ಚಿಕ್ಕದಾಗಿರೋದು ಎಲ್ಲ ಸೈಜ್ ಸಣ್ಣ ಆಗಿರೋದು, ಬೇಡದೇ ಇರೋ ಬಟ್ಟೆ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಅದನ್ನ ಹಾಕ್ಬೇಕು. ಎಲ್ಲ ಹಾಕೋದು ನೋಡಿ, ಎಲ್ಲ ಹಾಕೋದು ಅಂತ ಗೊತ್ತಿಲ್ಲ, ಎಲ್ಲ ಹಾಕೋದು ಅಂತ ಗೊತ್ತಿಲ್ಲ. ಅವರೇ ಕಸ್ದವ್ರನ್ನ ಕರ್ಕೊಂಡು ಬಂದು ತಗೊಳ್ತಾರ ಕೇಳಬೇಕು. ಏನದು ಕುಡಿತಾ ಇರೋದು? ನನಗೆ ನನಗೊಂದು ಗ್ಲಾಸ್ ಮಾಡಿಕೊಡು.
ಮಾಡ್ಕೊಡ್ತೀನಿ.
ನೋಡಿ, ಇದು ಎಂಗೇಜ್ಮೆಂಟ್ ಫೋಟೋ ನಮ್ಮದು.
ಈ ಸಿರಪ್ಗೆ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು.
ಏ ಸುಮ್ಮನೆ ಹೋಗೋ ಆ ಕಡೆ. ಜಿಂಜರ್ ಲೈಮ್ ಸಿರಪ್ ಇದೊಂದು ಕಾಲು ಗ್ಲಾಸ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಕುಡಿದ್ರೆ ನಿಂಬೆಹಣ್ಣು ಜ್ಯೂಸ್ ಚೆನ್ನಾಗಿರುತ್ತೆ. ಇದರಲ್ಲಿ ಬರೀ ಶುಗರೇ ಇದೆ, ನಿಂಬೆಹಣ್ಣು ಇಲ್ಲ, ಶುಂಠಿನೂ ಇಲ್ಲ, ಬರೀ ಶುಗರ್ ಇದೆ ಇದರಲ್ಲಿ.
ಹ್ಞೂ, ಚೆನ್ನಾಗೈತೆ ಶುಂಠಿ ಖಾರ ಖಾರ
ಹಾಂ ನೋಡಿ ನೋಡಿ ಜ್ಯೂಸ್ ರೆಡಿ ಆಯಿತು. Instant juice, instant juice.
Chia ಥರ ಐತೆ.
ಇದರಲ್ಲಿ ಸಕ್ಕರೆ ಬಿಟ್ಟರೆ ಬೇರೆ ಏನಿಲ್ಲ.
ಇದ್ರಲ್ಲಿ ಸಕ್ಕರೆನೇ ಇಲ್ಲ.
ಅದ್ರ ಮೇಲೆ ಹಾಕಿದ್ದಾರೆ ನಿಂಬೆಹಣ್ಣು ಶುಂಠಿ ಅಂತ.
ಹೌದು, ಅಷ್ಟೇ.
ಆದರೆ ಕುಡಿದ್ರೆ ನಿಮಗೆ ಫಸ್ಟ್ ಸಿಗೋದೇ ಸಕ್ಕರೆ, ಲಾಸ್ಟಲ್ಲಿ ಸಿಗೋದು ಶುಂಠಿ. ನಿಂಬೆಹಣ್ಣಂತೂ ಅಡ್ರೆಸ್ಗೆ ಇಲ್ಲ ಇದರಲ್ಲಿ.
ಫ್ಲೇವರೇ ನಿಂಬೆಹಣ್ಣು ಬರ್ತಾ ಇರೋದು.
ಒನ್ ಟೈಮ್ ಕುಡಿಬೋದು, ಯಾವಾಗ ಕುಡಿದ್ರೆ ಆರೋಗ್ಯ ಅಷ್ಟೇ, ಹಾರ್ಕೊಂಡು ಹೋಗ್ಬಿಡುತ್ತೆ ಆರೋಗ್ಯ. ನನ್ನ ಮಗ ನಗ್ತಾ ಇದ್ದಾನೆ. ಮತ್ತೆ ಇನ್ನೇನು ಫ್ರೆಂಡ್ಸ್, ಈ ಥರದ್ದೆಲ್ಲ ಯಾವಾಗ ಕುಡಿದ್ರೆ ಆರೋಗ್ಯ ಹಾರ್ಕೊಂಡು ತಾನೇ ಹೋಗುತ್ತೆ. ಏನೋ ಎಮರ್ಜೆನ್ಸಿ ಕುಡಿಬೋದು.
ಸಾರು ಹರ್ಕೊಂಡು ಹೋಗ್ತಾಯ್ತು ಅಲ್ಲಿ.
ಸಾಂಬಾರು ಏನಾಯ್ತು ನೋಡಬೇಕು. ಸಿಂಪಲ್ ಸಿಂಪಲ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನಮ್ಮ ದೊಡ್ಡಪ್ಪ ಹೇಳ್ಕೊಟ್ಟಿದ್ದು ಸಾಂಬಾರು.
ದೊಡ್ಡಪ್ಪನ ಸಾಂಬಾರ್.
ಈರುಳ್ಳಿ, ಟೊಮೊಟೊ, ತರಕಾರಿ, ಕಾಳು ಎಲ್ಲ ತಪ್ಪಲೆನಲ್ಲಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕು ಬೇಯಿಸಿ ಆಮೇಲೆ ಅದಕ್ಕೆ ಸಾಂಬಾರು ಪುಡಿ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಆ ಥರ ನಮ್ಮ ದೊಡ್ಡಪ್ಪ ಇಂದ ಕಲ್ತಿರೋ ಸಾಂಬಾರು, ಸಿಂಪಲ್ ಸಾಂಬಾರು, ಅದನ್ನು ಮಾಡ್ತಾಯಿದ್ದೀನಿ ನಾನು. ನಮ್ಮ ದೊಡ್ಡಪ್ಪನ ನೆನಪಾದಾಗೆಲ್ಲ ನಾನು ಈ ಸಾಂಬಾರು ಮಾಡ್ತೀನಿ. ಊರ್ಗೋದ್ರೆ ಊರ್ಗೋದ್ರೆ ನಮ್ಮ ದೊಡ್ಡಪ್ಪ ಈ ಸಾಂಬಾರು ನನ್ನ ಕೈಯಲ್ಲೇ ಮಾಡಿಸ್ತಾಯಿದ್ರು. ಸೀಮೆಎಣ್ಣೆ ಸ್ಟವಲ್ಲಿ ತಪ್ಪಲೆ ಇಟ್ಟು ಕಾಳು ಹಾಕಿ ತರಕಾರಿ ಎಲ್ಲ ಕಟ್ ಮಾಡಾಕಿ ಈರುಳ್ಳಿ ಟೊಮೊಟೊನು ಅದಕ್ಕೆ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿ ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕಿದ್ರೆ ಸಿಂಪಲ್ ಸಾಂಬಾರು ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ ನಮ್ಮ ದೊಡ್ಡಪ್ಪನ ಸಾಂಬಾರು ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ, ಗೊತ್ತಾ ನಿಮಗೆ? ನೋಡಿ, ಸಾಂಬಾರು ರೆಡಿ ಆಯಿತು. ಸಿಂಪಲ್ ಸಾಂಬಾರು, ಏನು ರುಬ್ಬಂಗಿಲ್ಲ ಏನಿಲ್ಲ. ತರಕಾರಿ ಬೇಯಿಸೋದು, ಸಾಂಬಾರು ಪುಡಿ ಹಾಕೋದು ಅಷ್ಟೆ. ಸಾಂಬಾರು ರೆಡಿ ಆಗಿದೆ.
ಏನಮ್ಮ
ತಗೋ
ಎಷ್ಟು ಅಗಲ ಐತೆ ನೋಡು.
ನೋಡು, ಇಟ್ಕೊಂಡು
ಮುದ್ದೆ ಬಿತ್ತು ನಾಯಿ ಥರ ಅವಳು.
ಬಿಡಮ್ಮ, ಎಲ್ಲ ಹೋಗೋದು ಮಾತಾಡ್ತೀನಿ ಅದಕ್ಕೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಕರೆಕ್ಟಾಗಿ ಆತೈತೆ. ಹೋಗಿ ಹಾಕಂಬ. ಸಾಂಬಾರು ಆಯಿತು, ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತಿಂತೀನಿ ಸಾಂಬಾರಲ್ಲಿ, ಚೆನ್ನಾಗಿರುತ್ತೆ. ಸಿಂಪಲ್ ಸಾಂಬಾರು, ರಾಗಿ ಮುದ್ದೆ ಎರಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನನ್ನ ಮಗಳು ಡ್ರೆಸ್ ಹಾಕ್ಕೊಂಡು ಬರ್ತಾಳೆ, ನಿಮಗೆ ತೋರಿಸ್ಬಿಟ್ಟು ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ತೋರಿಸ್ತೀನಿ ರೀ.
ಎಷ್ಟಾಗಂದ್ರೆ ಇಲ್ಲಿ ಗಂಟ ಬರ್ತೈತೆ,
ತಿರುಗು, ಹಾಂ, ಇನ್ನು ಮುಂದೆ ತಿರುಗು. ಹ್ಞೂ
ಇಲ್ಲಿ ಗಂಟ ಬರ್ಬೇಕದು.
ಅದಕ್ಕೆ ನಮ್ಮನೆಲ್ಲ
ಹ್ಞೂ ಕರೆಕ್ಟಾಗಿ ಐತೆ ಬಿಡು. ನೋಡಿ, ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿಕೊಂಡು ಇವಾಗ ಊಟ ಮಾಡಬೇಕು. ಕಿಚನ್ ಏನು ಕ್ಲೀನ್ ಮಾಡಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಇದೆಲ್ಲ ಊಟ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕಿಚನ್ ಕ್ಲೀನ್ ಮಾಡಬೇಕು. ನೋಡಿ, ಇವಾಗ ಮುದ್ದೆ ಸಾಂಬಾರು ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಮುದ್ದೆ ತಿಂತೀನಿ ನಾನಿವಾಗ.
ನೋಡಿ, ಮುದ್ದೆ ಆಯಿತು, ಸಾಂಬಾರು ಆಯ್ತು, ಇವಾಗ ಊಟ ತಿಂತಾ ಇದ್ದೀವಿ.
ಅದು
ಇಲ್ಲೇ ನಿನ್ ತಟ್ಟೆ. ನನಗೆ ಮೊದಲು ನಮ್ಮ ದೊಡ್ಡಪ್ಪ ಕಲ್ಸಿದ ಸಾಂಬಾರಿದು. ನಮ್ಮ ದೊಡ್ಡಪ್ಪ ನನಗೆ ಕಲ್ಸಿದ ಸಾಂಬಾರು. ನಾನು ಚಿಕ್ಕ ಹುಡುಗಿ ಇರುವಾಗ ಊರಿಗೋದ್ರೆ ನಮ್ಮ ದೊಡ್ಡಪ್ಪ ಹೇಳ್ಕೊಡ್ತಾಯಿದ್ರು, ಬೇಳೆ ಹಾಕು, ತರಕಾರಿ ಕುಯ್ದಾಕು, ಖಾರ ಹಾಕು, ಉಪ್ಪು ಹಾಕು,
ಅದಕ್ಕೆ ಇರೋದು.
ಟೊಮೊಟೊ ಕುಯ್ದಾಕು, ಈರುಳ್ಳಿ ಕುಯ್ದಾಕು ಅಂತ ಹೇಳ್ತಾಯಿದ್ರು. ಒಂದೊಂದೇ ಹೇಳ್ತಾಯಿದ್ರು. ನಾನು ಅವ್ರು ಹೇಳೋ ಥರ ಮಾಡ್ತಾಯಿದ್ದೆ. ಆವಾಗ ನನಗೆ ಒಂದು ಹನ್ನೊಂದು ಹನ್ನೆರಡು ವರ್ಷ ಇರಬೇಕು. ಆವಾಗ ನಮ್ಮ ದೊಡ್ಡಪ್ಪ ಹೇಳ್ಕೊಟ್ಟಿದ್ದು ಸಾಂಬಾರಿದು. ಎಲ್ಲ ತರಕಾರಿ ಹಾಕಿ, ಈರುಳ್ಳಿ, ಟೊಮೊಟೊ ಎಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಬೇಯಿಸಿ, ಆಮೇಲೆ ಸಾಂಬಾರು ಪುಡಿ ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿದ್ರೂ ಸಖತ್ತಾಗಿರುತ್ತೆ. ಎಲ್ಲ ತರಕಾರಿ ಇರುತ್ತೆ. ನನಗೆ ನಮ್ಮ ದೊಡ್ಡಪ್ಪ ಫಸ್ಟ್ ಟೈಮ್ ಯಾವಾಗ ಊರಿಗೆ ಹೋದ್ರು ಹೇಳ್ಕೊಟ್ಟಿರೋ ಸಾಂಬಾರಿದು. ನಮ್ಮ ದೊಡ್ಡಪ್ಪನ ನೆನಪಾದಾಗೆಲ್ಲ ಈ ಸಾಂಬಾರು ಮಾಡ್ಕೊಂಡು ತಿಂತೀನಿ ನಾನು. ಸಖತ್ತಾಗಿರುತ್ತೆ. ಈ ರೆಸಿಪಿ ಬೇಕು ಅಂದರೆ ಹೇಳಿ, ಹಾಕ್ತೀನಿ ನಿಮಗೆ, ನೀವು ಮಾಡ್ಕೊಳ್ತೀನಿ. ಸಖತ್ತಾಗಿರುತ್ತೆ, ಸಿಂಪಲಾಗಿ ಈಸಿಯಾಗಿ ಮಾಡೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಡ್ರೆಸ್ಸು ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, bye.